ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆಯಲ್ಲಿ ನಾವು ಏಳನೇ ಶಾಲೆಯ ಕಾಮಗಾರಿಯನ್ನು, ಅಭಿವೃದ್ಧಿ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಬದುಕಟ್ಟಣ ತಂಡ ಮತ್ತು ಇತರ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಈಗಾಗಲೇ 5 ಶಾಲೆಯ ಕಾಮಗಾರಿ ಪೂರ್ತಿಯಾಗಿ ಹಸ್ತಾಂತರ ಆಗಿದೆ. 6ನೇ ಶಾಲೆಯ ಕೆಲಸ ಪ್ರಾರಂಭ ಆಗಿದೆ. ಇದು 7ನೇ ಶಾಲೆಯ ಕೆಲಸವನ್ನು ಇವತ್ತು ಪ್ರಾರಂಭ ಮಾಡಿದೆ. ಬದುಕಟ್ಟಣ ತಂಡ, ರೋಟರಿ ಕ್ಲಬ್ ಬೆಳ್ತಂಗಡಿ, ಅದೇ ರೀತಿ ಪತ್ರಕರ್ತರ ಸಂಘ ಮತ್ತು SDM college Ujire, SDM sports club ಮತ್ತು ಮಡಂತ್ಯಾರು ಮತ್ತು ಪುಂಜಾಲಕಟ್ಟೆ ಇಲ್ಲಿಯ ವಿದ್ಯಾರ್ಥಿಗಳು ಮತ್ತು ಊರವರು ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕೆಲಸಕ್ಕೆ ಇವತ್ತು ಚಾಲನೆ ನೀಡಿದೆ. ಸುಮಾರು ಇಡೀ ಕಾಮಗಾರಿ, ಶಾಲೆ ಕಾಮಗಾರಿ ಮುಗಿಯುವಾಗ ಸುಮಾರು 40 ಲಕ್ಷ ಅಂದಾಜು ಖರ್ಚು ಬೀಳ್ಬೋದು. ಯಾಕಂದರೆ ಮಾಡಿನ ಪಕ್ಕಸುಗಳೆಲ್ಲ ಹೋಗಿದೆ, ಅದೆಲ್ಲ ತೆಗೆದು ಹೊಸ್ತು ಹಾಕಬೇಕಾಗುತ್ತೆ, ಪೈಂಟ್ ಆಗಬೇಕಾಗುತ್ತೆ, ಕಿಟಕಿ ಬಾಗಿಲುಗಳ ದುರಸ್ತಿ ಆಗಬೇಕಿದೆ, ನೆಲಗೆ ಟೈಲ್ಸ್ ಅಳವಡಿಸಿಗಳು. ಸುಮಾರು 3 ತಿಂಗಳಲ್ಲಿ ಈ ಕೆಲಸವನ್ನೆಲ್ಲ ಪೂರ್ಣಗೊಳಿಸಲಿದ್ದೇವೆ. ಇವತ್ತು ನಿಡ್ಲೆ ಶಾಲೆಯಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಬೇಕಿದ್ರೆ ನಾನೊಂದಷ್ಟು ಇಲ್ಲಿನ ಊರಿನವರು ಮತ್ತು ಇಲ್ಲಿ ಶಾಲಾಭಿವೃದ್ಧಿ ಸಮಿತಿಯವರು ಮತ್ತು ಹಿರಿಯರಲ್ಲಿ ಒಂದು ವಿನಂತಿ ಮಾಡಿಕೊಂಡ್ರೆ, ಯಾಕಂದರೆ ನಿಮ್ಮ ಊರಿನವರು ಸೇರಿ ಇದರಲ್ಲಿ ನಿಮ್ಮ ದೊಡ್ಡ ಪಾತ್ರ ಇರಬೇಕಾಗ್ತದೆ. ಇದಕ್ಕೆ ಹೊರಗಿನ ಯಾವುದೇ ಸಹಾಯಧನ ಇಲ್ಲ. ಆದ ಕಾರಣ ನಾವೇ ಸೇರಿ ಈ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅವರಲ್ಲಿ ಕೇಳಿಕೊಂಡಾಗ ಅವರ ಬಹಳ ಖುಷಿಯಿಂದ ಒಪ್ಪಿಕೊಂಡು ಇವತ್ತು ಸುಮಾರು 10 ಲಕ್ಷ ರೂಪಾಯಿ ಮಾಡಿಗೆ ಖರ್ಚು ಬರ್ಬೋದು, ಅದನ್ನು ಅವರೇ ಊರಿನವರು ಭರಿಸುವುದು ಅಂತೇಳಿ ನಿರ್ಧಾರ ಮಾಡಿ ಇವತ್ತು ಈ ಕಾಮಗಾರಿಗೆ ಪ್ರಾರಂಭ ಕೊಟ್ಟಿದೆ. ಬದುಕಟ್ಟಣ ತಂಡ ಮತ್ತು ಇತರ ಸಂಘ ಸಂಸ್ಥೆಗಳು ಕೂಡ ಅವರ ಜೊತೆ ಇವತ್ತು ಕೈ ಜೋಡಿಸಿ ಖಂಡಿತವಾಗಿಯೂ ಅದು ತಾಲೂಕಿನ ಎಲ್ಲ ಶಾಲೆಗಳಿಗೆ ಮಾದರಿ ಅಂತ ಹೇಳ್ತೇನೆ. ಯಾಕೆಂದರೆ ಸಮಾಜದಲ್ಲಿ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ, ನಮ್ಮ ಹಿರಿಯರು ಮಾಡಿದ ಏನು ಶಾಲೆ ಉಂಟು, ಆ ಶಾಲೆಯನ್ನು ಉಳಿಸುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ಮಕ್ಕಳು ಕಲ್ತಿರ್ಬೋದು, ಮುಂದಕ್ಕೆ ಇನ್ನೊಬ್ಬರ ಮಕ್ಕಳು ಕಲಿಬೋದು. ಇವತ್ತು ಇದು ನಿಡ್ಲೆ ಅನ್ನೋದೊಂದು ಗ್ರಾಮೀಣ ಭಾಗ ಆದ ಕಾರಣ ಒಂದಷ್ಟು ವಿದ್ಯಾರ್ಥಿಗಳು ಅವರು ದೂರದ ಊರಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಅವರು ಸರ್ಕಾರಿ ಶಾಲೆಯನ್ನೇ ಅವಲಂಬಿಸಿರ್ಬೇಕಾಗ್ತದೆ. ಆದ ಕಾರಣ ಇವತ್ತು ಆ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು ಮತ್ತು ಒಳ್ಳೆಯ ವ್ಯವಸ್ಥೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಊರಿನವರು ಮತ್ತು ಬದುಕಟ್ಟನ್ನು ಸೇರಿ ಇವತ್ತು ಇಲ್ಲಿ ಕೆಲಸಕ್ಕೆ ಪ್ರಾರಂಭ ಮಾಡಿ ಚಾಲನೆ ಕೊಟ್ಟಿದೆ. ಖಂಡಿತವಾಗಿಯೂ ಇದು ತಾಲೂಕಿಗೆ ಎಲ್ಲರ ಶಾಲೆಗಳಿಗೆ ಮಾದರಿಯಾಗಲಿ. ನೀವು ಕೂಡ ನಿಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕಿದ್ರೆ ನಿಮ್ಮ ಊರಿನವರನ್ನು ಜೊತೆ ಸೇರಿಸಿಕೊಂಡ್ರೆ ಖಂಡಿತವಾಗಿಯೂ ಶಾಲೆ ಅಭಿವೃದ್ಧಿ ಮಾಡ್ಬೋದು ಅಂತ ನಾನು ಈ ಮೂಲಕ ಎಲ್ಲ ಶಾಲೆಯ ಜನರಿಗೆ ಹೇಳ್ತಾ ಇದ್ದೇನೆ ಮತ್ತು ಊರಿನವರಿಗೆ ಹೇಳ್ತಾ ಇದ್ದೇನೆ. ಆದ ಕಾರಣ ಇದು ಮಾದರಿ ಶಾಲೆ ಆಗಲಿ, ಇವತ್ತು ಏನು ನಾವು ಅಭಿವೃದ್ಧಿಗೆ ಚಾಲನೆ ಕೊಟ್ಟಿದೆ, ಖಂಡಿತವಾಗಿಯೂ ಇದು ಒಳ್ಳೆ ರೀತಿಯಲ್ಲಿ ಆಗಲಿ ಅಂತ ಹೇಳ್ತಾ, ಮತ್ತು ಇದಕ್ಕೆ ಇವತ್ತು ಕೈ ಜೋಡಿಸಿದಂಥ ಪತ್ರಕರ್ತರ ಸಂಘ, ಸಮಾಜದಲ್ಲಿ ನಾವು ಬದುಕಟ್ಟಣ ತಂಡ ಏನು ಇವತ್ತು ಕೆಲಸ ಮಾಡಿದ್ದೇವೆ ಮತ್ತು ಶಾಲೆಯ ಅಭಿವೃದ್ಧಿಗೆ ಏನು ಪಣ ತೊಟ್ಟಿದ್ದೇವೆ, ಅದರ ಹಿಂದೆ ಮಾಧ್ಯಮ ಕೆಲಸ ಮಾಡಿದೆ, ಮಾಧ್ಯಮದ ಮುಖಾಂತರ ನಮ್ಮ ಕಣ್ಣು ತೆರೆಸುವ ಕೆಲಸವನ್ನು ಮಾಡಿದೆ, ಸಮಾಜದ ಕಣ್ಣು ತೆರೆಸುವ ಕೆಲಸವನ್ನು ಮಾಡಿದೆ. ಆದ ಕಾರಣ ಇವತ್ತು ಈ ನಮ್ಮೂರ ಕನ್ನಡ ಶಾಲೆ ಎನ್ನುವುದು ಇವತ್ತು 7ನೇ ಶಾಲೆಗೆ ಅಭಿವೃದ್ಧಿ ಕಾಮಗಾರಿಗೆ ಹಂತದಲ್ಲಿ ಬಂದು ನಿಂತಿದೆ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೇನೆ.
ವಿಶೇಷವಾಗಿ ಒಂದು ಹಬ್ಬದ ರೀತಿಯಲ್ಲಿ ನಿಡ್ಲೆ ಶಾಲೆ ಯಾಕಂತ ಹೇಳಿದ್ರೆ ಊರವರು ಸುಮಾರು ಒಂದು 300ರಿಂದ 400 ಊರವರು ಸೇರಿದೆ, ಬೆಳಿಗ್ಗೆ ಸೇರಿದೆ, ಇದರ ಬಗ್ಗೆ ಹೇಳಿ.
ಖಂಡಿತವಾಗಿಯೂ ಯಾವುದೇ ಒಂದು ಊರಿನ ದೇವಸ್ಥಾನದ ಬ್ರಹ್ಮಕಲಶ ಆಗ್ಬೇಕಿದ್ರೆ ನಾವೆಲ್ಲ ಸೇರಿ ಜೊತೆಯಾಗಿ ನಿಂತು ಆ ದೇವಸ್ಥಾನ ಅಭಿವೃದ್ಧಿ ಮಾಡ್ತೇವೆ. ಅದೇ ರೀತಿ ಶಾಲೆಯನ್ನು ಕೂಡ ಆ ಬ್ರಹ್ಮಕಲಶದ ಹಾಗೆ ನಾವೆಲ್ಲ ಸೇರಿ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಎಷ್ಟೇ ಪಾಪದವರಿದು ಇವತ್ತು ನಮ್ಮ ಮಕ್ಕಳು ಶಾಲೆಯಲ್ಲಿ ಕಲ್ತಿರ್ಬೋದು, ಇಲ್ಲ ನಮ್ಮ ಮಕ್ಕಳು ಶಾಲೆಯಲ್ಲಿ ಕಲಿಯದೇ ಇರ್ಬೋದು, ಆದ್ರೆ ಶಿಕ್ಷಣ ಎಲ್ಲ ಮಕ್ಕಳಿಗೂ ಸಿಗ್ಬೇಕಾಗ್ತದೆ. ನಮ್ಮ ಹತ್ತಿರ ಮನೆಯ ಮಕ್ಕಳು ಬಡ ಮಕ್ಕಳಿದ್ರು ಆ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಸಿಗ್ಬೇಕಾಗ್ತದೆ. ಆ ಶಿಕ್ಷಣ ಒಳ್ಳೆ ಶಿಕ್ಷಣ ಸಿಗ್ಬೇಕಿದ್ರೆ ಆ ವ್ಯವಸ್ಥೆಗಳು ಒಳ್ಳೆ ರೀತಿಯಲ್ಲಿ ಆಗ್ಬೇಕಾಗ್ತದೆ. ಆದರೆ ಮಕ್ಕಳಿಗೆ ಪೂರಕವಾಗಿ ಶೌಚಾಲಯದ ವ್ಯವಸ್ಥೆ ಇರುವುದು, ಡೆಸ್ಕ್ ಬೆಂಚ್ ವ್ಯವಸ್ಥೆಗಳಿರುವುದು ಮತ್ತು ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಇರುವುದು. ಶಾಲೆಯ ಪೂರ್ತಿ ಅಭಿವೃದ್ಧಿಯಾಗಿ ಶಾಲೆ ಗಟ್ಟುಮುಟ್ಟಾಗಿದ್ರೆ ಶಿಕ್ಷಕರಿಗೆ ಶಿಕ್ಷಣ ಕೊಡ್ಲಿಕ್ಕೂ ಕೂಡ ಮನಸ್ಸು ಬರ್ತದೆ. ಆದ ಕಾರಣ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯವೋ ಕೂಡ ಊರವರ ಪಾತ್ರ ಕೂಡ ಅಷ್ಟೇ ಮುಖ್ಯ. ಆದ ಕಾರಣ ಇವತ್ತು ಇಡೀ ನಿಡ್ಲೆಯ ಗ್ರಾಮಸ್ಥರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಿಮ್ಮಿಂದಾಗಿ ಇವತ್ತು ಈ ಶಾಲೆ ಅಭಿವೃದ್ಧಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಖಂಡಿತವಾಗಿಯೂ ಇದೊಂದು ಒಳ್ಳೆ ರೀತಿಯಲ್ಲಿ ಶಾಲೆ ಅಭಿವೃದ್ಧಿಯಾಗಿ ಮಾದರಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈಗ SDM NSS ಮಕ್ಕಳು ಮಾತ್ರ ಇಲ್ಲಿ ನಿಮ್ಮ ಕೆಲವೊಂದು ಕಾರ್ಯಕ್ರಮ, ಆದ್ರೆ ಈಗ ಶಾಲೆ ಎಲ್ಲ ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಈ ಸೇವಾ ಯೋಜನೆ ಕೈಗೊಳ್ಳುತ್ತೆ.
ಖಂಡಿತವಾಗಿಯೂ, ಯಾಕಂದ್ರೆ ನಮ್ಮ ಏನು ಸಮಾಜ ಸೇವಾ ಕೆಲಸ ಉಂಟು ಅದರಲ್ಲಿ ಹೆಚ್ಚಾಗಿ ನಾವು ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಂಡದ್ದು. ಯಾಕಂದ್ರೆ ಯುವ ಜನತೆಗೆ ಇದು ಮಾದರಿಯಾಗಬೇಕು. ಯುವ ಜನತೆ ಇದರಲ್ಲಿ ತೊಡಗಿಸಿಕೊಂಡ್ರೆ ಮಾತ್ರ ಎಲ್ಲರಿಗೂ ಇದರ ಬಗ್ಗೆ ಅನುಭವ ಬರ್ತದೆ. ಯಾಕಂದ್ರೆ ಇವತ್ತು ಶಿಕ್ಷಣ ಪಡೆಯುವಂತ ವಿದ್ಯಾರ್ಥಿಗಳು ನಮ್ಮ ಜೊತೆ ಯಾವಾಗಲೂ ಸೇರಿಸಿಕೊಂಡ್ರೆ, ಇವತ್ತು ವಿಶೇಷವಾಗಿ ಪುಂಜಾಲಕಟ್ಟೆ ಮತ್ತು ಮಡಂತ್ಯಾರ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಇದರಲ್ಲಿ ಸೇರಿಸಿಕೊಂಡಿದ್ದಾರೆ. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಕೆಲಸ. ಯಾಕಂತ ಹೇಳಿದ್ರೆ ಅವರಿಗೂ ಕೂಡ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಒಂದು ಆಸಕ್ತಿ ಮೂಡ್ತದೆ ಮತ್ತು ಇದು ಎಲ್ಲರಿಗೂ ಮಾದರಿ ಆಗ್ತದೆ. ಹಾಗೆ ಬೆಳ್ತಂಗಡಿ ತಾಲೂಕಿನ ಉಳಿದ ವಿದ್ಯಾರ್ಥಿಗಳಿಗೂ ಇಂಥ ಸಮಾಜ ಸೇವೆ ಕಾರ್ಯದಲ್ಲಿ ನಿಮ್ಮ ಆದಿತ್ಯವಾರದ ಒಂದು ದಿವಸವನ್ನು ಮಧ್ಯಾಹ್ನ ತನಕ, ರಜಾ ದಿನವನ್ನು ಮಧ್ಯಾಹ್ನ ತನಕ ಈ ಸಮಾಜ ಸೇವೆಗೋಸ್ಕರ ನೀವು ಮೀಸಲಿಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳಿಕೊಳ್ತೇನೆ.